ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಗುಣಮಟ್ಟದೊಂದಿಗೆ ಕಾಮಗಾರಿ ಕೈಗೊಳ್ಳಬೇಕು ಎಂದು ಗುತ್ತಿಗೆದಾರರಿಗೆ ಸೂಚಿಸಿ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯೇ ನನ್ನ ಗುರಿಯಾಗಿದೆ. ಕ್ಷೇತ್ರ ವ್ಯಾಪ್ತಿಯ ಗ್ರಾಮಗಳಿಗೆ ರಸ್ತೆ, ಒಳಚರಂಡಿ, ಕುಡಿಯುವ ನೀರು ಮೊದಲಾದ ಸೌಕರ್ಯ ಕಲ್ಪಿಸುವ ದಿಸೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇದಕ್ಕಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಸಂಪೂರ್ಣ ಸಹಕಾರ ನೀಡಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಟಾರಿಪಾಳ್ಯದ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ವಾರ್ಡ್ನಲ್ಲಿ ಸಂಚರಿಸಿ ಕುಂದುಕೊರತೆಗಳನ್ನು ಪರಿಶೀಲಿಸಿದರು. ಮುಂದಿನ ದಿನಗಳಲ್ಲಿ ಕ್ರಿಯಾ ಯೋಜನೆ ರೂಪಿಸಿ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಕುರಿಗಳ ರಮೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ವೈ ಶಿವಕುಮಾರ್, ಕೋಮುಲ್ ನಿರ್ದೇಶಕ ಚಂಜಿಮಲೆ ರಮೇಶ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್, ಸದಸ್ಯರಾದ ರಾಘವೇಂದ್ರ, ಅಂಬರೀಶ್, ಮಂಜುನಾಥ್, ಅಮರ್ನಾಥ್, ರಾಮಯ್ಯ ಚಿಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸೀಸಂದ್ರ ಗೋಪಾಲಗೌಡ, ಅಪ್ಸರ್, ಮೈಲಾಂಡಹಳ್ಳಿ ಮುರಳಿ, ಮುಖಂಡರಾದ ತ್ಯಾಗರಾಜ್, ಕಟಾರಿಪಾಳ್ಯ ಗಂಗಣ್ಣ, ಬಾಲು, ಗೋವಿಂದರಾಜು, ಕೆಪಿ ಅಮರ್ನಾಥ್, ಭರತ್, ಗಾಜಲದಿನ್ನೆ ರಮೇಶ್ ಮುಂತಾದವರು ಇದ್ದರು.
కిట్టానా ఇంకా ఇట్లా రా వెనక్కి. అధ్యక్షుడు కనబడతా.
ಇಲ್ಲಿ ನಮ್ಮವರೆಲ್ಲ ಹೋಗಿದಾರಪ್ಪ. ನೋಡಪ್ಪ, ಅಲ್ಲಿ ಹೋಗ ನಮ್ಮ ಮೊಬೈಲ್ ಅದೊಂದೇ ಸ್ಪೆಷಲ್ ನೋಡ. ನೋಡಿ ಎಷ್ಟು ದೂರ ಅವರು. ನಾನು ತಗೊಂಡಿದ್ದು 1.32.
ಇವಾಗ?
ಇವಾಗ 70, 80.
ಬಾಣ ಅಣ್ಣ, ಬನ್ರಿ, ನೀನ್ ಬಾಣ.
ರಮೇಶ್, ನಾವು ಗುತ್ತಿಗೆದಾರರು. ಕಟಾರ್ಪಾಳ್ಯ ಮಾರಮ್ಮನ ದೇವಸ್ಥಾನ ಮುಖ್ಯ ರಸ್ತೆಯಿಂದ ಕಟಾರ್ಪಾಳ್ಯದ ಮುಖ್ಯ ರಸ್ತೆವರೆಗೂ 8 ಲಕ್ಷ ರೂಪಾಯಿಗಳು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ ನಮಗೆ ಟೆಂಡರ್ ಆಗಿದೆ. ಅದನ್ನು ಒಳ್ಳೆಯ ರೀತಿಯಾಗಿ ಮಾಡಬೇಕಾಗಿ ಅಂತೇಳಿ ಇದು ಮಾಡಿಕೊಟ್ಟಿದ್ದಾರೆ MLA ಅವರು. ಅವರೆಲ್ಲನೂ ಒಳ್ಳೆ ಕಾಮಗಾರಿ ಮಾಡಿ ಇದು ಮಾಡ್ಬೇಕಂತ ಹೇಳಿದ್ದಾರೆ. ಅದರಿಂದ ಒಳ್ಳೆ ಕಾಮಗಾರಿ ಮಾಡಿ ಅದನ್ನು ಒಳ್ಳೆ ಅಭಿವೃದ್ಧಿ, ಇನ್ನೂ ಹೆಚ್ಚಿನ ರಸ್ತೆಗಳು ಆಗಿದೆ. ಅವನು ಒಳ್ಳೆ ಸುಸಜ್ಜಿತವಾಗಿ ಒಳ್ಳೆ ಚೆನ್ನಾಗಿ ಕಾಮಗಾರಿಗಳನ್ನು ಮುಗಿಸ್ಕೊಡ್ತೀವಿ.
ಯಾರು ಬಂದಿದ್ರಣ್ಣ ಇವತ್ತು ಗುದ್ಲಿ ಪೂಜೆಗೆ?
ಗುದ್ಲಿ ಪೂಜೆಗೆ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಬಂದಿದ್ದರು. ಚಿಕ್ಕಬಳ್ಳಾಪುರ ವಿಧಾನ ಪರಿಷತ್, ಕೋಲಾರ ಚಿಕ್ಕಬಳ್ಳಾಪುರ ವಿಧಾನ ಪರಿಷತ್ ಸದಸ್ಯರಾದಂಥ MLA Anil Kumar ಅವರು, ಇನ್ನೂ ಹಲವು ಮುಖಂಡರು, ನಗರಸಭಾ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಪ್ಪನವರು, ಇನ್ನೂ ಹಲವು ಮುಖಂಡರು, ಕಾಂಗ್ರೆಸ್ ಮುಖಂಡರು, ಎಲ್ಲ ನಗರಸಭೆ ಸದಸ್ಯರುಗಳು ಎಲ್ಲ ಬಂದಿದ್ದರು.
ಸೊ ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ ಮತ್ತು ನಾಗರಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ.
ನಡೀತಾ ಇದೆ.